ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಭೂಮಿ ಎಲ್ಲರ ಹತ್ರನೂ ಸಹ ಹೇಳ್ತಾ ಇರ್ತಾಳೆ, ನಾವು ಈ ರೀತಿ ಕುತ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ, ಅವ್ರು ಖಂಡಿತ ಏನು ಮಾಡೋಕ್ಕಾಗಲ್ಲ, ಅಜ್ಜಿ ಇದಕ್ಕೆ ನೀವೇನಂತೀರಾ ಅಂತ ಅಂದಾಗ ಅಜ್ಜಿ ಒಪ್ಪಿಗೆನ ಕೊಡ್ತಾ ಇರ್ತಾರೆ. ಹಾಗೆ ನನ್ನ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಭೂಮಿ ಹೇಳೋದು ಕರೆಕ್ಟ್ ಆಗಿದೆ, ನಾವಿಲ್ಲೇ ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ನಾವು ಮುನ್ನುಗ್ಗಲೇಬೇಕು ಅಂತ ಅನ್ಬೇಕಾದ್ರೆ ಅಜ್ಜಿನೂ ಸಹ ಹೌದು, ರಣಚಂಡಿ ಅವತಾರ ತಗೊಳ್ಳೇಬೇಕು, ಎಷ್ಟು ದಿನ ಅಂತ ನಾವು ಹೀಗೆ ಬಚ್ಚಿಟ್ಕೊಳ್ಳೋಕ್ಕಾಗುತ್ತೆ ಹೇಳಿ, ತೆಗಿ ಸತ್ಯ ಡೋರ ಅಂತ ಅನ್ಬೇಕಾದ್ರೆ ಈ ಕಡೆ ರಮಣ್ಣ ಹೇಳ್ತಾ ಇರ್ತಾನೆ, ಒಂದು ನಿಮಿಷ ಸತ್ಯ ಡೋರ್ ತೆಗಿಬೇಡ, ನೋಡಿ ಅತ್ತೆ ನೀವು ಹೇಳೋದೇನೋ ಈಸಿ, ನಿಮ್ಮ ಮಾತು ಕೇಳೋಕ್ಕೆ ಅಷ್ಟೇ ಚೆನ್ನಾಗಿದೆ, ಆದರೆ ಯಾರಿಗಾದ್ರೂ ಪೆಟ್ಟಾದರೆ ಏನು ಮಾಡೋದು ಅಂತ ಕೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಏನು ಮಾವ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ, ಒಬ್ಳು ಹೆಣ್ಮಗಳನ್ನ ಕಾಪಾಡೋದು ನಮ್ಮ ಜವಾಬ್ದಾರಿ, ಹೆಣ್ಣಾಗಿ ನಾವು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೊಳಕ್ಕಾಗಲ್ವಾ, ನಾವು ಹೆಣ್ಣಾಗಿ ಏನು ಮಾಡಬೇಕು, ಹಾಗೆ ರಣಚಂಡಿ ಅವತಾರನ ಯಾವ ಟೈಮಲ್ಲಿ ತಗೋಬೇಕು ಅನ್ನೋದು ಇದಕ್ಕೊಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನು ನಾವು ಉಪಯೋಗ ಪಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಮಾವ, ಅನುಮಾನ ಬೇಡ ಆಯಿತಾ, ಎಲ್ಲರೂ ಮುಂದುಗ್ಗೋಣ ಅಂತ ಅಂದ್ಬಿಟ್ಟು ಜೈ ಚಾಮುಂಡಿ ಅಂತ ಅಂದ್ಕೊಂಡು ಡೋರ್ ಓಪನ್ ಮಾಡ್ಕೊಂಡು ಕೆಳಗಡೆ ಬಂದೇ ಬಿಡ್ತಾರೆ. ಸಿಕ್ಕಿದ್ದನ್ನೆಲ್ಲ ತಗೊಂಡು ಈ ಕಡೆ ಮನೆಯವರೆಲ್ಲರೂ ಒಬ್ಬರು ಪೊರ್ಕೆ ತಗೋತಾರೆ, ಇನ್ನೊಬ್ಬರು ನೆಲ ಒರೆಸೋದನ್ನ ಮಾಪ್ ತಗೋತಾರೆ, ಹಾಗೆ ಮಚ್ಚು ಕೊಡ್ಲಿ ದೊಣ್ಣೆ ಪ್ರತಿಯೊಂದನ್ನು ತಗೊಂಡು ಭೂಮಿ ಎಲ್ಲರನ್ನೂ ಕಟ್ಕೊಂಡು ಹೊರಗಡೆ ಬರ್ತಾ ಇದ್ರೆ ಈ ಕಡೆ ಪುಡಿ ರೌಡಿಗಳು ಎಲ್ಲರೂ ಸಹ ಬೀಗ ಹಾಕ್ಬಿಟ್ಟು ಗೇಟ್ಗೆ ದೊಡ್ಡದಾಗೊಂದು ಬೀಗ ಹಾಕ್ಬಿಟ್ಟು ಎಲ್ಲರೂ ಸಹ ಮಚ್ಚು ದೊಣ್ಣೆ ಎಲ್ಲ ತಗೊಂಡು ಬರ್ತಿರ್ಬೇಕಾದ್ರೆ ಜೈ ಚಾಮುಂಡಿ ಅಂತ ಎಲ್ಲರೂ ಅಂದು ಕಣ್ಣಿಗೆ ಖಾರ ಪುಡಿ ಹರ್ಚ್ಬಿಡ್ತಾರೆ. ಅವರು ಕಣ್ಣು ಉಜ್ಕೋತಿರ್ಬೇಕಾದ್ರೆ ಸಿಕ್ಕಾಬಟ್ಟೆ ಎಗ್ಗ ಮುಗ್ಗ ಎಲ್ಲರೂ ಸೇರ್ಕೊಂಡು ಚಚ್ಚುತ್ತಾ ಇರ್ತಾರೆ. ಈ ಕಡೆ ಭೂಮಿ ಅಂತೂ ಸಿಕ್ಕಾಬಟ್ಟೆ ಎಲ್ಲರಿಗೂ ಹೊಡಿತಿರ್ಬೇಕಾದ್ರೆ ಒಬ್ಬ ರೌಡಿ ಅವಳು ಸೈಕಲ್ನ ಕೆಳಗಡೆ ಎಸ್ದು ಬಿಡ್ತಾನೆ. ಆ ಸೈಕಲ್ನ ನೋಡಿ ಭೂಮಿಗೆ ಕಣ್ಣೀರು ಬಂದ್ಬಿಡುತ್ತೆ. ಹಾಗೆ ಕೈಲಿ ಹಿಡ್ಕೊಂಡಿತ್ತಂತ ದೊಣ್ಣೆನ ತೆಗ್ದು ಎಸ್ಬಿಟ್ಟು ಭೂಮಿ ನೋಡಿಕೊಂಡು ಸೈಕಲ್ ಹತ್ರ ಬಂದೇ ಬಿಡ್ತಾಳೆ. ಆಗ ಕಣ್ಣೀರು ಹಾಕೊಂಡು ಸೈಕಲ್ನ ನೋಡ್ತಾ ಇರಬೇಕಾದ್ರೆ ಆ ರೌಡಿ ಚಾಕನ್ನು ತಗೊಂಡು ಭೂಮಿಗೆ ಚುಚ್ಚಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಂಶಿ ಬಂದು ಆ ರೌಡಿ ಕೈನ ಹಿಡ್ಕೊಬಿಡ್ತಾನೆ. ಆಶ್ಚರ್ಯದಿಂದ ಭೂಮಿ ಯಾರು ಅಂತ ನೋಡಿದ್ರೆ ವಂಶಿ ಅಲ್ಲಿ ಬಂದಿರ್ತಾನೆ. ಹಾಗೆ ವಂಶಿನೂ ಸಹ ಸಿಕ್ಕಾಬಟ್ಟೆ ಫೈಟ್ ಮಾಡಿ ಆ ರೌಡಿಗಳಿಗೆ ಹೊಡಿತಾ ಇರಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಮತ್ತೆ ರೌಡಿಗಳಿಗೆ ಹೊಡಿತಾ ಇರ್ತಾರೆ. ಆದರೂ ಸಹ ಇಷ್ಟೆಲ್ಲ ಮ್ಯಾನೇಜ್ ಮಾಡಿದ್ದೀರಾ, ನಿಮ್ಮ ಗ್ರೇಟಿಗೊಂದು ಹ್ಯಾಟ್ಸ್ ಆಫ್ ನಂದು. ತುಂಬ ಅಂದರೆ ಧೈರ್ಯ ಮಾಡಿ ಈ ಥರ ಮುನ್ನುಗ್ಗಿದ್ದೀರಾ, ನನಗಂತೂ ತುಂಬ ಖುಷಿ ಆಗ್ತಿದೆ. ಯಾರಿಗೂ ಏನು ಏಟಾಗ್ತಿಲ್ಲ ತಾನೆ ಅಂತ ವಂಶಿ ಕೇಳ್ತಿರ್ಬೇಕಾದ್ರೆ ಯಾರಿಗೂ ಏನು ಏಟಾಗಿಲ್ಲ ಬಿಡಿ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿ ಹೇಳ್ತಾ ಇರ್ತಾಳೆ, ಮತ್ತೆ ನನ್ನ ಪ್ರಾಣನ ವಂಶಿಯವರೇ ನೀವು ಕಾಪಾಡಿದ್ರಿ, thank you so much. ಒಂದು ವೇಳೆ ನೀವೇನಾದರೂ ಇಲ್ಲ ಅಂತಿದ್ರೆ ಏನಾಗ್ತಿದ್ನೋ ಅಂತ ಹೇಳ್ತಿರ್ಬೇಕಾದ್ರೆ ಫಸ್ಟ್ ಟೈಮ್ ನಿಮ್ಮ ಕಣ್ಣಲ್ಲಿ ನಾನು ಭಯ ನೋಡ್ತಿರೋದು, ಏನಕ್ಕೆ ಅಷ್ಟು ಹೆದರ್ಕೋತೀರಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ತು ಪೊಲೀಸ್ನೆಲ್ಲ ಕರ್ಕೊಂಡು ಒಳಗಡೆ ಬಂದು ಭೂಮಿನ ನೋಡ್ತಿರ್ಬೇಕಾದ್ರೆ ವಂಶಿ ಬೇಕು ಬೇಕು ಅಂತ ಹೋಗಿ ಭೂಮಿನ ಭುಜ ಮುಟ್ಬಿಟ್ಟು, ನೋಡಿ ಟೆನ್ಷನ್ ತಗೋಬೇಡಿ ನಾನಿದ್ದೀನಲ್ವಾ ಅಂತ ಹೇಳ್ಬೇಕಾದ್ರೆ ಅಜಿತ್ಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಭೂಮಿ ಅಂತ ಕೂಗ್ತಿರ್ಬೇಕಾದ್ರೆ ಭೂಮಿ ಅಜಿತ್ನ ನೋಡಿ ಓಡೋಗ್ತಾ ಇರ್ತಾಳೆ. ಹಾಗೆ ಅಜಿತ್ ಎಲ್ಲ ರೌಡಿಗಳನ್ನು ಸಹ ಹಿಡ್ದಿಡ್ದು ಕಾನ್ಸ್ಟೇಬಲ್ಗೆ ಕೊಡ್ತಾ ಇರಬೇಕಾದ್ರೆ ಭೂಮಿ ಬರ್ತಾಳೆ, ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಸಾಹೇಬ್ರೆ, ನೀವು ವಹಿಸಿರೋ ಜವಾಬ್ದಾರಿನ ನಾನು ಅಚ್ಚುಕಟ್ಟಾಗಿ ಮಾಡ್ತೀನಿ ನೋಡಿ, ನನಗೆ ಕೊನೆ ಕ್ಷಣ ಭಯ ಆಗಿತ್ತು. ಏನು ಗೊತ್ತಾ ಸಾಹೇಬ್ರೆ, ಅವರು ಚಾಕ್ ತಂದು ನನಗೆ ಚುಚ್ಚಕ್ಕೆ ಅಂತ ಬರ್ತಿದ್ರು. ಈ ಸಲ ಸಹ ನನ್ನ ಪ್ರಾಣನ ವಂಶಿಯವರೇ ಕಾಪಾಡಿದ್ರು. ಅವರೇನಾದರೂ ಇಲ್ಲ ಅಂದರೆ ಅಪ್ಪ ತುಂಬ ಅಂದರೆ ತುಂಬ ಭಯ ಆಗ್ತಿತ್ತು ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ವಂಶಿ ಒಳೊಳಗೆ ನಗಾಡ್ತಾ ಇದ್ರೆ ಈ ಕಡೆ ಅಜಿತ್ಗೆ ಹೊಟ್ಟೆ ಉರಿತಾ ಇರುತ್ತೆ. ಆಗ ಮತ್ತೆ ಹೇಳ್ತಾ ಇರ್ತಾನೆ, ಯಾವನೇ ಅವನ ಕೈಲಿ ನನ್ನ ಫ್ಯಾಮಿಲಿನ ನಾನು ಕೊಡಲ್ಲ, ನನ್ನ ಫ್ಯಾಮಿಲಿ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಬಂದಿದ್ದೀನಲ್ವ ಇವಾಗ, ನೀನು ಭಯ ಪಡಬೇಡ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಯಾರಿಗೇನು ಏಟಾಗಿಲ್ಲ ತಾನೆ ಅಂದಾಗ ಚಿಕ್ಕ ಪುಟ್ಟ ಏಟಾಗಿದೆ ಬಿಡು ಮಗನೇ, ತಲೆ ಕೆಡಿಸ್ಕೋಬೇಡ ಅಂತ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ. ಅಪೇಕ್ಷಾ ನಚಿಗೆ ಒಂದು ಫೋನ್ ಮಾಡು, ಅವ್ರು ಬಂದು ಎಲ್ಲರಿಗೂ ಫಸ್ಟ್ ಏಡ್ ಮಾಡಲಿ ಅಂತ ಅಂದಾಗ ಸರಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮತ್ತೆ ಭೂಮಿ ವಂಶಿನ ನೋಡ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ತು ತುಂಬ ಉರ್ಕೊಂಡು ಭೂಮಿನ ಕರ್ಕೊಂಡು ಒಳಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸತ್ಯಣ್ಣ ಮತ್ತು ವಂಶಿ ಇಬ್ಬರು ಸಹ ನಗಾಡ್ಕೊಂಡು ಹೋಗ್ತಾ ಇರ್ತಾರೆ. ಮನೆ ಒಳಗಡೆ ಹೋದಾಗ ಎಲ್ಲರೂ ಸಹ ಫಸ್ಟ್ ಏಡ್ ಮಾಡೋಕ್ಕಿಂತ ಕೂತಿರ್ಬೇಕಾದ್ರೆ ನಚಿಕೇತ್ ಒಬ್ಬೊಬ್ಬರಿಗಾಗಿ ಫಸ್ಟ್ ಏಡ್ನ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಂಗೀತನ ಹತ್ರ ಬಂದು, ಏನು ಮದರ್ ಇಂಡಿಯಾ ಈ ರೀತಿ ಫೈಟ್ ಮಾಡಿದ್ಯಲ್ಲ, ನಿನಗೆ ಮಂಡ್ಯದ ಹೆಣ್ಣು ಅಂತ ಒಂದು ಬಿರುದು ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ ನಚ್ಚಿ, ಛಲದಲ್ಲೇನೋ ನಾನು ಫೈಟ್ ಮಾಡೋಕ್ಕೆ ಹೋಗ್ಬಿಟ್ಟೆ, ಆದರೆ ಇಷ್ಟೊಂಥರ ಧೈರ್ಯ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ನಮಗೆಲ್ಲ ಇಷ್ಟೊಂಥರ ಧೈರ್ಯ ಬರೋಕ್ಕೆ ನಮ್ಮ ಭೂಮಿನೇ ಕಾರಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೆಚ್ಚದೆ ಮಾತಾಡಿ ಎಲ್ಲರಿಗೂ ಸಹ ನಮ್ಮ ಹುಡುಗಿ ಶಕ್ತಿ ತುಂಬಿಟ್ಲು ಅಂತ ಅಜ್ಜಿ ಹೇಳ್ತಿರ್ಬೇಕಾದ್ರೆ, ಅಜ್ಜಿ ಇದೆಲ್ಲ ನಾನು ಮಾಡಿದ್ದೆಲ್ಲ ಎಲ್ಲ ಈ ರೀತಿ ಮಾಡಬೇಕು ಅಂತ ನಮ್ಮ ಸಾಹೇಬ್ರು ಹೇಳ್ಕೊಟ್ಟಿದ್ದು, ಅದನ್ನು ನಾನು ಮಾಡಿದೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ನಮ್ಮ ಸಾಹೇಬ್ರು ಉರಿ ತುಂಬಿಸೋದಕ್ಕೆ ಇಷ್ಟೊಂಥರ ಶಕ್ತಿ ಎಲ್ಲ ನನಗೆ ಬಂದಿದ್ದು ಅಂದಾಗ ಅಜಿತ್ಗೆ ತುಂಬ ಖುಷಿ ಆಗ್ತಿರುತ್ತೆ. ಮಗನ I proud of you, ನನಗಂತೂ ತುಂಬ ಖುಷಿ ಆಗ್ತಿದೆ, ಆ ಕಾರ್ಪೊರೇಟರ್ಗೆ ಸರಿಯಾಗಿ ನೀನು ಶಾಸ್ತಿ ಮಾಡಿದೀಯ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಸ್ಮೈಲ್ ಮಾಡ್ತಾ ಇರ್ತಾರೆ. ಹಾಗೆ ಒಂದು ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ರಮಣಣ್ಣ ನೀವೇನು ಕಮ್ಮಿ ಫೈಟ್ ಮಾಡಿದ್ರಾ, ನಾನು ನೋಡಿದೆ ಚಚ್ ಚಚ್ ಬಿಸಾಕಿದ್ರಿ, ಏನು ಫೈಟು ಬಿಡ್ರಿ ನಿಮ್ಮದು ಅಂತ ಅನ್ಬೇಕಾದ್ರೆ, ಅಲ್ಲ ಪಾಪ್ಸಿ ಇವಾಗಲೇ ಈ ರೇಂಜಿಗೆ ಫೈಟ್ ಮಾಡ್ತಿದ್ದೀರಾ, ಮುಂಚೆ ಹೆಂಗಿದ್ರು ಅಂತ ನಗಾಡ್ತಾ ಇರ್ತಾನೆ. ಅತ್ತೆ ನೀವು ಹೆಂಗತ್ತೆ, ನೀವು ಏನು ಕಮ್ಮಿ ಎಲ್ಲ ಬಿಡಿ ಅಂತ ಅಂದಾಗ, ಏನೋ ನಾನೇನು ರೌಡಿ ಅಲ್ಲ ಕಣೋ, ಏನು ನನ್ನನ್ನು ಆಡ್ಕೋತಾ ಇದೆಯಾ, ನಾನೇನು ಯಾವ್ದಾರ ಕಾಲದಲ್ಲಿ ಅಥವಾ ಯಾವ್ದಾರ ಜನ್ಮದಲ್ಲಿ ರೌಡಿ ಆಗಿದ್ನೇನು ಅಂತ ಅಂದಾಗ, ಆ ರೀತಿ ಏನಿಲ್ಲ ಬಿಡಿ ಅತ್ತೆ, ಸುಮ್ಮನೆ ಟೀಸ್ ಮಾಡ್ತಿದ್ದೆ ಅಂತ ರೇಗಿಸ್ತಿದ್ದೆ ಅಂತ ಈ ಕಡೆ ನಚಿಕೇತ ಹೇಳ್ತಾ ಇರ್ತಾನೆ.
ಅತ್ತೆ ನೀವು ಕಾಲೇಜ್ ಲೈಫನ್ನೇನಾದರೂ ಫೈಟ್ ಮಾಡ್ತಿದ್ರಾ, ಅದಕ್ಕೆ ಆ ರೀತಿ ಕೇಳಿದೆ ಅಂತ ಅಂದಾಗ, ಅಯ್ಯೋ ಬಿಡೋ, ನನ್ನ ಲೈಫೇ ಒಂದು ಹೋರಾಟ ಆಗಿದೆ, ನಾನೇನಕ್ಕೆ ಮಾಡಲಿ ಅಂತ ಅನ್ಬೇಕಾದ್ರೆ ಏನೋ ದೇವ್ರ ದುಡ್ಡು ಇಷ್ಟಕ್ಕೆ ಮುಗೀತು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ.
ಹಾಗೆ ಸಂಗೀತ ಹೇಳ್ತಾ ಇರ್ತಾಳೆ, ನನಗಂತೂ ಆ ರೌಡಿಗಳು ಪೆಟ್ರೋಲ್ನ ಹಾಕ್ಬಿಟ್ಟು ಮನೆ ಒಳಗಡೆ ಎಸ್ಬಿಟ್ರಲ್ಲ, ತುಂಬ ಭಯ ಆಗ್ತಿತ್ತು ಅಂತ ಅನ್ನೋ ಅಷ್ಟರಲ್ಲಿ ಈ ಕಡೆ ಶ್ರವಣ್ ತುಂಬ ಟೆನ್ಷನ್ ಮಾಡ್ಕೊಂಡು ಓಡೋಡಿ ಒಳಗಡೆ ಬರ್ತಾನೆ. ಏನಾಯಿತು ಅಕ್ಕ, ಏನಾಯಿತು ಭಾವ, ಏನಾಯಿತು ಅಜ್ಜಿ, ನಿಮ್ಗೇನಾರು ಆಯಿತಾ, ಅಮ್ಮ ನಿಮ್ಗಾಯ್ತಾ, ಏನು ಗಾಯ ಆಯಿತು ಹೇಳಿ ಹೇಳಿ ಅಂತ ಅನ್ಬೇಕಾದ್ರೆ, ಟೆನ್ಷನ್ ಮಾಡ್ಕೋಬೇಡ ಶ್ರವಣ್, ಸಣ್ಣ ಪುಟ್ಟ ಗಾಯ ಆಗಿದೆ, ನೀನು ವರಿ ಮಾಡ್ಕೋಬೇಡ ಅಂದಾಗ, ಛೇ ಇಂಥ ಸಮಯದಲ್ಲಿ ನಾನಿರಬೇಕಿತ್ತು, ಎಲ್ಲ ಹಿಂಗಾಗ್ಬಿಡ್ತಲ್ಲ, ನನ್ನಿಂದಲೇ ಆಗಿತ್ತು ಅಂತ ಅಂದಾಗ, ಬೇಜಾರು ಮಾಡ್ಕೋಬೇಡ ಶ್ರವಣ್, ಏನು ಮಾಡೋಕ್ಕಾಗುತ್ತೆ, ಆಗಿದ್ದೆಲ್ಲ ಆಗೋಯ್ತು, ಬಿಟ್ಟಾಕು ಅಂತ ರಮಣ್ಣ ಹೇಳ್ತಾ ಇರ್ತಾನೆ.
ಅಲ್ಲ ಬಾವ, ಇದು ಪೊಲೀಸ್ ಮನೆ, ಪೊಲೀಸ್ ಮನೆಗೆ ಈ ಥರ ನುಗ್ಗಿದ್ರೆ ಬೇಜಾರಲ್ವಾ ಯಾರಿಗಾದ್ರೂ ಹೇಳಕ್ಕೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ, ನಮ್ಮನೆಗೆ ಈ ಥರ ನುಗ್ಗಿದ್ದಾರಲ್ಲ ಛೇ ಅಂತ ಅನ್ಬೇಕಾದ್ರೆ ಇನ್ಯಾವತ್ತೂ ಅವರು ಬರಲ್ಲ ಬಿಡಿ, ಆ ರೀತಿ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಸದಾ ನನಗೆ ಕಾಲ್ ಮಾಡಿ ಸಿಕ್ಕಾಬಟ್ಟೆ ಚಚ್ಚಿ ಬಿಸಾಕಿ ಅವ್ರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ನೋಡು, ಅಟೆಂಪ್ಟ್ ಟು ಮರ್ಡರನ್ನು ಕೇಸ್ ಹಾಕ್ಬಿಟ್ಟು ಅವ್ರಿಗೆ ಚೆನ್ನಾಗೆ ರುಬ್ಬು, ಯಾವತ್ತೂ ಸಹ ಕಾರ್ಪೊರೇಟ್ರು ನಮಸ್ಕಾರನೂ ಸಹ ಮಾಡಬಾರ್ದು, ಆ ರೀತಿ ಮಾಡು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಜಿತ್, ನಾನು ಇವಾಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಬರ್ತೀನಿ ಅಮ್ಮ ಬರ್ತೀನಿ ಭೂಮಿ ಅಂತ ಅನ್ಬೇಕಾದ್ರೆ ಭೂಮಿ ಕಣ್ಣೀರಾಗ್ತಿರ್ತಾಳೆ. ಯಾಕೆ ಭೂಮಿ, ನಿನಗೇನಾದರೂ ಏಟಾಯ್ತಾ, ಏನಕ್ಕೆ ಕಣ್ಣೀರಾಗ್ತಿದ್ಯಾ ಅಂತ ಅಂದಾಗ, ಆ ರೌಡಿಗಳು ನಮ್ಮಪ್ಪ ಕೊಡಿಸೋ ಸೈಕಲ್ನ ಬಿಸಾಕ್ಬಿಟ್ರು, ಅದು ಇವಾಗ ಮುರಿದೋಗಿದೆ, ನನಗೆ ತುಂಬ ಅಂದರೆ ತುಂಬ ಕಣ್ಣೀರು ಬರ್ತಿತ್ತು ಸಾಹೇಬ್ರೆ, ನಮ್ಮಪ್ಪ ನನ್ನನ್ನು ಬಿಟ್ಟೋದಾಗ ಎಷ್ಟು ನೋವಾಗ್ತಿತ್ತು ಅಷ್ಟೇ ನೋವಾಗ್ತಿದ್ದೆ, ಆ ಸೈಕಲ್ ಜೊತೆ ನಮ್ಮಪ್ಪ ನೆನಪು ತುಂಬಾ ನನಗಿದೆ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ತುಂಬ ಬೇಜಾರಿಂದ ಭೂಮಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮತ್ತೆ ಅಜಿತ್ ಭೂಮಿನ ಸಮಾಧಾನ ಮಾಡ್ತಾ ಇರ್ತಾನೆ, ನೀನು ಬೇಜಾರು ಮಾಡ್ಕೋಬೇಡ, ಆ ಸೈಕಲ್ನ ಸರಿ ಮಾಡಿಸ್ಕೊಡೋ ಜವಾಬ್ದಾರಿ ನಂದು ಭೂಮಿ, ಈ ರೀತಿ ನೀನು ಕಣ್ಣೀರು ಹಾಕಿದ್ರೆ ನನಗೆ ತುಂಬ ನೋವಾಗುತ್ತೆ ಅಂತ ಅಂದಾಗ ಭೂಮಿ ಸರಿ ಆಯಿತು ಅಂತ ಕಣ್ಣೊರ್ಸ್ಕೋತಾ ಇರ್ತಾಳೆ. ಹಾಗೆ ಅಷ್ಟೊತ್ತಿಗೆ ವಂಶಿ ಭೂಮಿ ಸೈಕಲ್ನ ರೆಡಿ ಮಾಡಿಸ್ಕೊಂಡು ಆಲ್ರೆಡಿ ರಿಂಗ್ ಮಾಡ್ತಾ ಇರಬೇಕಾದ್ರೆ ಹೊರಗಡೆ ಓಡೋಡಿ ಭೂಮಿ ಬರ್ತಾಳೆ. ಭೂಮಿ ಅಜಿತ್ ಸತ್ಯಣ್ಣ ಹೊರಗಡೆ ಬಂದಾಗ ಈ ಕಡೆ ವಂಶಿ ಸೈಕಲ್ನ ತೋರಿಸ್ತಿರ್ಬೇಕಾದ್ರೆ ಭೂಮಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ, ಜೊತೆಗೆ ಕಣ್ಣೀರು ಬರ್ತಾ ಇರುತ್ತೆ. I love you ಅಂತ ಹೇಳಿದಾಗ ವಂಶಿಗೂ ತುಂಬ ಶಾಕ್ ಆಗ್ತಿರುತ್ತೆ, ಇನ್ನೊಂದು ಕಡೆ ಅಜಿತ್ಗೂ ಸಹ ತುಂಬ ಟೆನ್ಷನ್ ಆಗ್ತಿರುತ್ತೆ. Bhoomi please I love you ಅಂತ ಅವನಿಗೆ ಹೇಳ್ಬೇಡ ಹೇಳ್ಬೇಡ ಅಂತ ಅಂತ ಇರಬೇಕಾದ್ರೆ I love you ಅಪ್ಪ ಅಂತ ಹೋಗಿ ಸೈಕಲ್ನ ಹಗ್ ಮಾಡ್ಕೊಂಡಾಗ ಸ್ವಲ್ಪ ಅಜಿತ್ ಸಮಾಧಾನ ಮಾಡ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಆ ಸೈಕಲ್ ಕಂಡ್ರೆ ನನ್ನ ತಂಗಿಗೆ ತುಂಬ ಅಂದರೆ ತುಂಬ ಇಷ್ಟ, ಅದ್ರ ಜೊತೆ ತುಂಬ ಅಟ್ಯಾಚ್ಮೆಂಟ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಮಾತ್ರ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಓಹೋ, ನಾನು ಮಾತಾಡೋದು ನಿನಗೆ ಏನೂ ಕೇಳಿಸಲ್ಲ, ಯಾಕೆಂತಂದರೆ ಇವನು ಲವ್ ಮೂಡಲ್ಲಿದ್ದಾನೆ, ಇವಾಗ ನಾನು ಏನು ಮಾತಾಡೋಕ್ಕಾಗಲ್ಲ, ಇದನ್ನು ನಾನು ಮುಂದೂಡಲಾಗಿದೆ ಇವರ ಅನರ್ ಅಂತ ಹೇಳ್ಕೊಂಡು ತನ್ನ ಮನಸ್ಸಲ್ಲಿ ಸುಮ್ಮನಾಗ್ಬಿಡ್ತಾನೆ. ಆಮೇಲೆ ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ, ಛೀ ಭೂಮಿಗೆ ಅವರಪ್ಪ ಸೈಕಲ್ ಅಂದರೆ ಎಷ್ಟು ಪ್ರೀತಿ, ಇನ್ನು ನಾನು ನೋವು ಕೊಡಬಾರ್ದು, ಜೀವನ ಪೂರ್ತಿ ಅವಳನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದಮೇಲೆ ಖಂಡಿತ ಅವಳಿಗೆ ನನ್ನ ಮೇಲೆ ಪ್ರೀತಿ ಆಗಲೇಬೇಕು, ಆ ರೀತಿ ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಬರ್ತಾ ಇರಬೇಕಾದ್ರೆ, ನೋಡು ಭೂಮಿ ಬೇಜಾರು ಮಾಡ್ಕೋಬೇಡ, ಈ ಸೈಕಲ್ ಅಂದರೆ ಎಷ್ಟು ಪ್ರೀತಿ ಅಂತ ಗೊತ್ತು, ಇನ್ಮೇಲೆ ಜೋಪಾನವಾಗಿ ಕಾಳಜಿ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ವಂಶಿ ಹೇಳ್ತಾ ಇರ್ತಾನೆ, ಹೌದು ಭೂಮಿಯವರೇ, ನಿಮಗೆ ಸೈಕಲ್ ಅಂದರೆ ಎಷ್ಟು ಪಂಚಪ್ರಾಣ ಅಂತ ಗೊತ್ತಾಯಿತು, ಅದಕ್ಕೆ ನಾನು ಸರಿ ಮಾಡಿಸ್ಕೊಟ್ಟೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ತನ್ನ ಮನಸ್ಸಲ್ಲೇ ಅಜಿತು ಬೈಕೋತಾ ಇರ್ತಾನೆ, ಇವನೇ ಅವನ ಬಂದು ನನ್ನ ಮಾವ ನಾನು ಹೆಂಡತಿ ಕೊಡಿಸೋ ಸೈಕಲ್ನ ಸರಿ ಮಾಡಿಸ್ತಿದ್ದೀನಲ್ಲ, ಮುಂಚೆನೇ ಗೊತ್ತಾಗಿದ್ರೆ ನಾನೇ ಮಾಡಿಸ್ತಿದ್ದೆ, ಛೇ ಬಿಟ್ಬಿಡಿ ಹೋಗ್ಲಿ ಅತ್ತೆಗೆ, ನೆಕ್ಸ್ಟ್ ಟೈಮಿಂದ ನಾನು ಸರಿಯಾಗಿ ನೋಡ್ಕೋಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ Bhoomi thank you thank you so much Vamshi ಅವರೇ, ನಿಮಗಂತೂ ನನಗೆ ಎಷ್ಟು thanks ಹೇಳಿದ್ರು ಸಾಕಾಗ್ತಿಲ್ಲ, ಇದು ನನ್ನ ಜೀವ ನನ್ನ ಪ್ರಾಣ, ಅಷ್ಟನ್ನು ನೀವು ನನ್ನ ಸೈಕಲ್ನ ಕೊಟ್ಟು ಪ್ರಾಣನ ಕಾಪಾಡಿದ್ದೀರಾ, ನಿಮ್ಗೆ ಎಷ್ಟು thanks ಹೇಳಿದ್ರು ಸಹ ಸಾಕಾಗ್ತಿಲ್ಲ, ನನ್ನ ಜೀವ ಇರೋರ್ಗೂ ಸಹ ನಾನು ಹೇಳ್ತಲೇ ಇರ್ತೀನಿ ಅಂತ ಅಂದಾಗ ಅಜಿತ್ಗೆ ಶಾಕ್ ಆಗಿ ಹಾಗೆ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಅಲ್ಲ ಹಾಗಾದ್ರೆ ಲೈಫ್ ಲಾಂಗ್ ಇವ್ ನಮಗೆ ತೊಂದರೆನೇ ಕೊಟ್ಟೇ ಬಿಡ್ತಾನೆ ಹಾಗಾದ್ರೆ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸತ್ಯಣ್ಣ ಹೇಳ್ತಿರ್ತಾನೆ, ವಂಶಿ ನೀನು ಸೂಪರು, ನೀನು ಮಾಡೋ ಕೆಲಸನೂ ಸೂಪರು ಅಲ್ವಾ ಅಜಿತ್ ಅಂತ ಅಂದಾಗ, ಆ ಸತ್ಯಣ್ಣ ಹೌದು, thank you so much Vamshi ಅವರೇ, ನನ್ನ ಹೆಂಡತಿ ಸೈಕಲ್ನ ನೀವು ಸರಿ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks ಅಂದ್ಬಿಟ್ಟು ಹಾಗೆ ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಈ ಕಡೆ ವಂಶಿ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಹಾಗೆ ಕೇಸು ಅದು ಇದು ಅಂತ ಯೋಚನೆ ಮಾಡ್ತಿದ್ದೆ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಸತ್ಯಣ್ಣನ ಕರ್ಕೊಂಡು ಹೋಗ್ತಾ ಇದ್ರೆ ವಂಶಿ ಒಳಗೆ ನಗಾಡ್ತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ಸತ್ಯಣ್ಣನ ಕರ್ಕೊಂಡು ಅಜಿತ್ ಪೊಲೀಸ್ ಸ್ಟೇಷನ್ಗೆ ಬಂದಾಗ ಎಲ್ಲರಿಗೂ ಸಹ ಸಿಕ್ಕಾಬಟ್ಟೆ ಹೊಡೆದು ರೌಡಿಗಳನ್ನ ಏಕಾಗಿ ಕೂರಿಸಿರ್ತಾರೆ. ಇವರಿಗೆ ಪಲ್ಯ ಸಂಡಿಗೆ ಎಲ್ಲನೂ ಕೊಟ್ರ ಅಂತ ಅಂದಾಗ, ಹೌದು ಉಪ್ಪಿನಕಾಯಿ ಪಲ್ಯ ಸಂಡಿಗೆ ಎಲ್ಲನೂ ಕೊಟ್ಟಿದ್ದೀನಿ, ನೀವು ಬಂದಾಗ ಫುಲ್ಫಿಲ್ ಫುಲ್ ಫಿಲ್ ಮೀಲ್ಸ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಈ ಕಡೆ ಸದಾನಂದ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಕಾರ್ಪೊರೇಟ್ರ್ ಹೇಳ್ತಾ ಇರ್ತಾನೆ, ನನಗೆ ಮಟನ್ ಬಿರಿಯಾನಿ ಕೊಡಿಸ್ತೀರಾ ಅಂತ ಅಂದಾಗ ನಿಮಗೆ ಮಟನ್ ಬಿರಿಯಾನಿ ಯಾಕೆ, ಒಳ್ಳೆ ಬೀಗ್ರೂಟನೇ ಮಾಡಿಸ್ತೀನಿ ಬಿಡಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಯೋ ಕೇಳ್ರಪ್ಪ ಕೇಳ್ರಿ, ಈ ಕಡೆ ಪೊಲೀಸ್ ತುಂಬ ಕಾಮಿಡಿ ಮಾಡ್ತಾ ಇದ್ದಾರೆ, ಈ ಇನ್ಸ್ಪೆಕ್ಟರ್ ನನಗೆ ಬೀಗ್ರೂಟ ಮಾಡಿ ಊಟ ಬಡಿಸ್ತಾರಂತೆ.
ಅಂತ ಕಾರ್ಪೊರೇಟ್ರು ರೇಗಿಸ್ತಾ ಇರಬೇಕಾದ್ರೆ ಅಜಿತ್ತು ನಗಾಡ್ತಾ ಇರ್ತಾನೆ. ಏನ್ರಿ ನಗಾಡ್ತಾ ಇದ್ದೀರಾ, ಈ ರೀತಿ ಎಲ್ಲ ನೀವು ನಗಾಡಬೇಡಿ, ನಿಮ್ಮ ಕಾಕಿನ ಕೀಳ್ಸೋಷ್ಟು ಕೆಪಾಸಿಟಿ ನನಗಿದೆ, ನನಗಿನ್ನೂ ಶಿಕ್ಷೆ ಆಗಿಲ್ಲ, ಅದನ್ನು ನೀವು ನೆನ್ಪಿಟ್ಕೊಳ್ಳಿ ಅಂತ ಕಾರ್ಪೊರೇಟ್ರು ಕೋಪದಿಂದ ಹೇಳ್ತಿರ್ಬೇಕಾದ್ರೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಇಷ್ಟು ದಿನ ನೀನು ಪೊಲೀಸ್ ಕೈಗೆ ಸಿಕ್ಕಾಕೊಳ್ದೆ ಚಳ್ಳಣ್ಣು ತಿನ್ನಿಸ್ಬೋದು, ಆದರೆ ಇವಾಗ ಸಿನ್ಸಿಯರ್ ಆಗಿರೋ ಅಜಿತ್ ನಾರಾಯಣ್ಗೆ ನೀನು ಸಿಕ್ಕಾಕೊಂಡಿದ್ದೀಯಾ, ನಿನಗೆ ನೋಡು ಯಾವ ರೀತಿ ಮಾಡ್ತಾನೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಕಾರ್ಪೊರೇಟರು ಬೇಕು ಬೇಕು ಅಂತ ಅಜಿತ್ಗೆ ಕೋಪ ಬರ್ತಾ ಇರ್ತಾರೆ. ಏನು ಗೊತ್ತಾ ಸಾಹೇಬ್ರೆ, ನಿಮ್ಮ ಹೆಂಡ್ತಿ ತುಂಬ ಸೂಪರಾಗಿದ್ದಾಳಂತೆ, ಹಾಗೆ ನಮ್ಮ ಹುಡುಗರೆಲ್ಲ ಹೇಳ್ತಾಯಿದ್ರು ಒಳ್ಳೆ ಹಣಸಿನ ಹಣ್ಣು ಥರ ಇದ್ದಾಳಂತೆ, ಆದರೆ ಏನು ಮಾಡೋದು ಅವಳನ್ನ ನೋಡೋಕ್ಕಾಗ್ತಿಲ್ಲ ಅಂತ ನನ್ನ ಮನಸ್ಸು ಕೂಗಿ ಕೂಗಿ ಹೇಳ್ತಾ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ಗೆ ತುಂಬ ಕೋಪ ಬರ್ತಾ ಇರುತ್ತೆ.
ಹಾಗೆ ಮತ್ತೆ ಸದಾನಂದಂಗೆ ಹೇಳ್ತಾ ಇರ್ತಾರೆ,
ಸ್ವಲ್ಪ ಕಾರ್ಪೊರೇಟ್ನ ಹೊರಗಡೆ ಕರ್ಕೊಬರ್ತೀರಾ ಅಂತ ಅಂದಾಗ ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಮಾಡಿದ್ದು ಅವ್ರವರೇ ಉಣ್ಬೇಕು ಅಂತ ಕರ್ಕೊಂಡು ಬರಬೇಕಾದ್ರೆ ಏನು ನನ್ನ ಹೆಂಡ್ತಿ ಮೇಲೆ ನೀನು ಕಣ್ಣು ಹಾಕಿದ್ಯಾ, ನನ್ನ ಹೆಂಡ್ತಿ ನೋಡಿದರೆ ನಿನಗೆ ಹೆಂಗೆ ಅನ್ಸುತ್ತೆ ಹೇಳು ಅಂತ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ಲಾಟಿಲಿ ಹೊಡಿತಾ ಇರಬೇಕಾದ್ರೆ ಅವ್ವ ಅವ್ವ ಅಮ್ಮ ಅಂತ ಕಿರಿತಾ ಇರ್ತಾನೆ. ಹಾಗೇಳು ಈಗೇಳು, ಹೆಣ್ಮಕ್ಳು ನೋಡಿದರೆ ಅವ್ವ ಅಮ್ಮ ಅಂತ ಅನ್ಬೇಕು, ಅದು ಬಿಟ್ಬಿಟ್ಟು ಏನಾದರೂ ನನ್ನ ಹೆಂಡ್ತಿ ಬಿಡೋ ಸ್ಲಿಪ್ಪರ್ ಮೇಲೆ ನೀನು ಕಣ್ಣು ಹಾಕಿದರೆ ಆವತ್ತಿನ ನೆಕ್ಸ್ಟ್ ಡೇನೇ ನಿನ್ನ ಹೆಣ ತೊಟ್ಟಿಲ್ ಬಿದ್ದಿರುತ್ತೆ ಅಂತ ಸಿಕ್ಕಾಬಟ್ಟೆ ಹೊಡಿತಾ ಇರಬೇಕಾದ್ರೆ ಅಜಿತ್ ಫೋನು ರಿಂಗ್ ಆಗ್ತಿರುತ್ತೆ. ಅಷ್ಟೊತ್ತಿಗೆ ಸದಾನಂದ್ ಯಾರೋ ಫೋನ್ ಮಾಡ್ತಿದ್ದಾರೆ ತಗೊಳ್ಳಿ ಅಂತ ಅಂದಾಗ ನಿಮ್ಮ ಎಸ್ ಪಿ ಮಾಡ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ, ಮಾತಾಡು, ನನ್ನನ್ನು ಖಂಡಿತ ಖಂಡಿತ ಇವತ್ತು ನೀನು ಬಿಟ್ಟೇ ಬಿಡ್ತೀಯ ಅಂತ ಅಂದಾಗ ಎಸ್ ಪಿ ಸಾಹೇಬರು ಹೇಳ್ತಾ ಇರ್ತಾರೆ, ನಾಲ್ಕು ದಿನ ನಾನು ಫ್ಯಾಮಿಲಿ ಟ್ರಿಪ್ ಅಂತ ಹೋಗಿದ್ರೆ ಬರೋ ಅಷ್ಟೊತ್ತಿಗೆ ಕಾರ್ಪೆಂಟರ್ನ ಲಾಕಲ್ಲಾಗಿದ್ದಿಲ್ಲ, ನಿನಗೆ ಅಷ್ಟು ಗೊತ್ತಾಗಲ್ವಾ, ಅವರನ್ನು ಬಿಟ್ಬಿಡು ಅಂತ ಅಂದಾಗ ಸರಿ ಸರ್ ನಾನು ಬಿಟ್ಬಿಡ್ತೀನಿ, ಆದರೆ ಇದನ್ನೆಲ್ಲ ರೈಟಿಂಗಲ್ಲಿ ಬರೀರಿ ಅಂತ ಅಂದಾಗ ಎಸ್ ಪಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ ನೀನು ಅಂತ ಅಂದಾಗ ನೀವೇ ಬರ್ಕೊಡೋಕ್ಕಾಗಲ್ಲ ಅಂತ ಅಂದಮೇಲೆ ನಾನು ಯಾವ ರೀತಿ ಫಾಲೋ ಮಾಡಲಿ, ಅಂದಮೇಲೆ ನಾನು ಯಾವ ರೀತಿ ಇವ್ರನ್ನ ಬಿಡಲಿ ಅಂತ ಅಜಿತು ಕೇಳ್ತಾ ಇರ್ತಾನೆ.
ಹಾಗೆ.
ಇನ್ನೊಂದು ಕಡೆ S P this is too much ಅಂತ ಫೋನ್ ಕಟ್ ಮಾಡ್ತಿರ್ಬೇಕಾದ್ರೆ ಮತ್ತೆ ಇನ್ನೊಂದು ಕಡೆ ಫೋನು ರಿಂಗ್ ಆಗ್ತಿರುತ್ತೆ. ಹೋಮ್ ಮಿನಿಸ್ಟರ್ ಫೋನ್ ಅಂತ ಅಂದಾಗ ಈ ಕಡೆ ಕಾರ್ಪೊರೇಟರ್ ನಗಾಡ್ತಾ ಇರ್ತಾನೆ. ಮಾತಾಡು ಮಾತಾಡು ಅಂತ ಅಂದಾಗ ಸದಾನಂದ ಹೇಳ್ತಾ ಇರ್ತಾನೆ, ಹೋಮ್ ಮಿನಿಸ್ಟರ್ ಅಂದರೆ ಅವರಲ್ಲ, ಇವರು ಮಿಸ್ಸಸ್ ಭೂಮಿ ಅಂತ ಅಂದಾಗ ಸರಿ ಆಯಿತು ನಾನು ಮಾತಾಡ್ಕೊ ಬರ್ತೀನಿ, ಇವನಿಗೆ ಸಿಕ್ಕಾಬಟ್ಟೆ ಲಾಠಿ ಚಾರ್ಜ್ನ ತಗೋ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ ಕಾರ್ಪೊರೇಟರ್ಗೆ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿಗೆ ಕಾಲ್ ಮಾಡೋಕ್ಕೆ ಅಂತ ಅಜಿತ್ ಬೇರೆ ಕಡೆ ಬರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.